ಆತ್ಮೀಯರೇ, ನಿಮಗೆ ಶರಣ ಶರಣಾರ್ಥಿ. ನನಗೆ ಒಬ್ಬ ವ್ಯಕ್ತಿಗೆ ಬೇಕಾಗಿದ್ದಕ್ಕಿಂತಲೂ ಹೆಚ್ಚಿಗೆ ಜ್ಞಾನ ನನ್ನಲ್ಲಿದೆ. ಅದರ ಕುರಿತು ಹೆಮ್ಮೆ ಇದೆ. ಆ ಗರ್ವದಿಂದ ಹೇಳ್ತಾ ಇಲ್ಲ. ಸಾಕಷ್ಟು ವಿದ್ಯೆಗಳನ್ನು ಗಳಿಸಿದ್ದೀನಿ. ನಾ ಅಷ್ಟು ವಿದ್ಯೆ ಯಾತಕ್ಕೆ ಗಳಿಸಿದ್ನೋ ಏನು, ಹುಚ್ಚು ಒಂದು ಹುಚ್ಚುತನ ಇತ್ತು, ಜ್ಞಾನದ ಪಿಪಾಸ್ತನ ಇತ್ತು. ಈ ಯಂತ್ರ ಕಲಿತೆ, ಮಂತ್ರ ಕಲಿತೆ, ಆಯುರ್ವೇದ ಕಲಿತೆ, ಯೋಗ ಮುಖ್ಯವಾಗಿ ಮೊದಲು ಯೋಗ ಕಲಿತೆ. ಯೋಗದ ಜೊತೆಗೆ ಎಷ್ಟು ಅದ್ಭುತ ವಿದ್ಯೆಗಳನ್ನ ಕಲಿತೀನಪ್ಪ ಅಂತಂದ್ರೆ ನೀವು ಕೇಳಿದರೆ ನಂಬೋದಿಲ್ಲ, ನೀವು ಯಾರೂ ಊಹಿಸ್ಲಿಕ್ಕೆ ಶಕ್ಕಿಲ್ಲ ಈ ಪುಣ್ಯಾತ್ಮನೊಳಗೆ ಎಷ್ಟು ವಿದ್ಯೆ ಅದವ ಅನ್ನೋದು. ಆದರೆ ಏನಾಗೈತೆ, ಅದೇ ನನ್ನ ಮುಳುವಾಗೈತೆ ಈಗ. ಇಷ್ಟೆಲ್ಲ ವಿದ್ಯೆ ಕಲಿತರೂ ಕೂಡ ನನಗಿನ್ನೂ ಕರ್ಮ ಧರ್ಮಗಳ ಬಗೆಗೆ ಅರ್ಥ ಮಾಡ್ಕೊಳ್ಳೋದೇ ಆಗ್ತಾಯಿಲ್ಲ. ಧರ್ಮ ಸೂಕ್ಷ್ಮಗಳ ಬಗ್ಗೆ ಅರ್ಥನೇ ಆಗ್ತಾಯಿಲ್ಲ. ಎಷ್ಟೆಲ್ಲ ಗುರುಗಳ ಹತ್ತಿರ ಕೂತ್ಕೊಂಡು ಕೇಳಿದ್ದೀನಿ, ಆ ಹೊತ್ತಿಗೆ ಸರಿಯಾಗಿ ಅರ್ಥ ಆಗ್ತದೆ, ಮತ್ತೆ ತಪ್ತೀನಿ, ಮತ್ತೆ ತಪ್ತೀನಿ, ಮತ್ತೆ ಮರಿತೀನಿ, ಮತ್ತೆ ಎಚ್ಚರ ಆಗ್ತೀನಿ, ಮತ್ತೆ ಜಾಗೃತ ಆಗ್ತೀನಿ. ಯಾವ ಜನ್ಮದ ಪುಣ್ಯವೋ ಏನು, ಸುಮಾರು ಎಷ್ಟು ಜನ ಶಿಷ್ಯರು, ಲಕ್ಷಗಟ್ಟಲೆ ಶಿಷ್ಯರು, ಲಕ್ಷಗಟ್ಟಲೆ ಶಿಷ್ಯರು. ಅದು ಹೆಮ್ಮೆ ಅಂತ ಈಗ ಅನ್ನಿಸ್ತಾ ಇಲ್ಲ ನನಗೆ, ಅದು ಬಂಧನ ಅನ್ನಿಸ್ತಾ ಇದೆ. ಅವರು ಬರೋರು ಯೋಗ ವಿದ್ಯೆ ಕಲೀಲಿಕ್ಕೆ ಬರಲಿಲ್ಲ, ಸಾಧನ ಕಲೀಲಿಕ್ಕೆ ಬರಲಿಲ್ಲ, ತಮ್ಮ ದುಗುಡ ದುಮ್ಮಾನ ನೋವುಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನನ್ನ ಹತ್ರ ಬರಲಿಕ್ಕೆ ಶುರು ಮಾಡಿದರು. ಇದು ಬಂದಿದ್ದು ನನಗೆ ಕೂತು. ಎಷ್ಟು ಜನ ನನ್ನ ಗಂಡ ಹಿಂಗೆ ಮಾಡ್ತಾನ, ಹಂಗೆ ಮಾಡ್ತಾನ, ಮೊದಲು ಪ್ರೀತಿ ಮಾಡ್ತಿದ್ದೆ, ಈಗ ಬಿಟ್ಟು ಬರೀ ಇವ ಸಾರ್ವತ್ರಿಕ, ನನ್ನ ಮಗಳು ಹಂಗೆ ಮಾಡ್ತಾಳೆ, ನನ್ನ ಮಗಳು ಹಿಂಗೆ ಮಾಡ್ತಾಳೆ, ನನಗೆ ಅನ್ಯಾಯ ಮಾಡ್ತಾರೆ, ನಮ್ಮ ಹೊಲ ಅಕ್ವಾರಿ ಮಾಡ್ಯಾರ, ನನ್ನ ಪ್ಲಾಟ್ ತೊಗೊಂಡಾರ, ನನಗೆ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು, ಬರೀ ಕೇಳಿ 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 ಸಾಕಾಗ್ಯದ. ಈಗ ಇತ್ತೀಚೆಗೆ ಮತ್ತೆ ಜಾಸ್ತಿ ಆಗಿದೆ. ನಡುವೆ ನಾನು 5-6 ವರ್ಷ ನಾನು ಗ್ಯಾಪ್ ಮಾಡ್ಕೊಂಡಿದ್ದೆ, ಯಾರನ್ನು ಹಚ್ಕೊಳ್ತಿರ್ಲಿಲ್ಲ, ಯಾಕಂದರೆ ಸಾಕಾಗಿ ಬಿಟ್ಟಿತ್ತು. ಈ ಮತ್ತೆ ಮಹಾಶಾಬರಿ ದೀಕ್ಷಾ ಶುರು ಆದಮೇಲೆ ಮಹಾಶಾಬರಿಯ ಮಂತ್ರದ ನೆಪ ಮಾಡಿಕೊಂಡು ಎಲ್ಲರೂ ನನಗೆ ಮತ್ತೆ ತಮ್ಮ ದುಗುಡ ದುಮ್ಮಾನವನ್ನು ಹೇಳ್ತಾ ಇದ್ದಾರೆ. ಮಕ್ಕಳ ಕಾಟ, ಗಂಡರ ಕಾಟ, ಮನೇಲಿ ಜಗಳ, ತಾರತಮ್ಯ, ವೈಷಮ್ಯ, ದ್ವೇಷ ಎಷ್ಟೆಲ್ಲ ಕುರಿತು ಹೇಳ್ತಾರೆ. ಇದಕ್ಕೆ ಏನಾರ ಮಾಡಿರಿ ಗುರುಜಿ ಅಂತಾರೆ. ನಾ ಪದೇ ಪದೇ ಹೇಳ್ತೀನಲ್ಲ, ನನಗೆ ದೇವ್ರು ಭಾಳ ಚಂದ ಇಟ್ಟಾನ, ಭಾಳ ಚಂದ ಇಟ್ಟಾನ. ಆದ್ರೆ ಚಂದ ಇರ್ಲಿಕ್ಕೆ ಆಗವಲ್ಲ ನನಗೆ, because of you. ಒಂದು ಘಟನೆ ಹೇಳ್ತೀನಿ ನಿಮಗೆ.
ಈ ದಯಾ, ಅನುಕಂಪ, ಕರುಣೆ ಅನ್ನೋ ಸಹಿತ ನಮಗೆ ಶಾಪ ಆಗುತ್ತೆ ಅನ್ನೋ ಅನಿಸುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ವ್ಯಕ್ತಿ ಆಕ್ಸಿಡೆಂಟ್ ಆಗಿರ್ತದೆ, ಕಾಲು ಗೀಲು ಎಲ್ಲ ಕಾಲ ಮೇಲೆ ಹಾದು ಹೋಗಿರ್ತದೆ ಗಾಡಿ ಅದು. ಇವ ಬಾಯಾಗ ಇದು ರಕ್ತ ಬಂದಿರ್ತೈತಿ, ನೀರು ನೀರು ಅಂತಿರ್ತಾನೆ ಅಸ್ಪಷ್ಟದೊಳಗೆ. ಆವಾಗ ಒಬ್ಬ ವ್ಯಕ್ತಿ ತನ್ನಲ್ಲಿರ್ತಕ್ಕಂಥ ನೀರನ್ನು ಹಾಕಿ ಅವನಿಗೆ ಆರೈಕೆ ಮಾಡ್ತಾನೆ, ದವಾಖಾನೆ ಕರ್ಕೊಂಡು ಹೋಗ್ತಾನೆ, ಅವನನ್ನು ಪ್ರಾಣಾಪಾಯದಿಂದ ಉಳಿಸ್ತಾನೆ. ಆಯಿತಾ? ಇದು ಎಲ್ಲರೂ ಮಾಡ್ತಕ್ಕಂಥ ಘಟನೆ, ಎಲ್ಲರೂ ಮಾಡ್ತೀವಿ. ಕರುಣಾ, ಮಮತಾ, ದಯಾ, ಅನುಕಂಪ ಇದ್ದವರು, ಹೌದಾ? ಇನ್ನು ಕಲ್ಲು ಮನಸ್ಸು ಮಾಡಿಕೊಂಡವರು ಏನು ಮಾಡೋದಿಲ್ಲ. ಆದ್ರೆ ಒಂದು ರೀತಿಯಿಂದ ಅದೇ ಚಲೋನಪ್ಪ ಅನಿಸುತ್ತೆ ಆ್ಯಕ್ಚುಲಿ. ಯಾಕೆ ಹೇಳ್ತೀನಿ ಅಂದ್ರೆ, ಈಗೇನ ಈತ ನೀರು ಹಾಕಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಜೀವ ಉಳಿಯುವಂಗೆ ಮಾಡಿದ. ಆತ ಮತ್ತಾರು ಇರಲಿಲ್ಲ, ಮಹಾ ಕೊಲೆಗಡುಕ, ಮಹಾಪಾಪಿಷ್ಟ ಇದ್ದ, ಭಯೋತ್ಪಾದಕ ಇದ್ದ, ನೂರಾರು ಜನರ ಪ್ರಾಣಗಳನ್ನು ಕಸಿದುಕೊಂಡವನಿದ್ದ. ಅವನನ್ನು ಈತ ಉಳಿಸಿದ. ಆತ ಒಂದು thanks ಕೂಡ ಹೇಳದೆ ದವಾಖಾನೆಯಿಂದ ಡಿಸ್ಚಾರ್ಜ್ ಆಗಿ ಹೋದ. ನೀವು ನಂಬ್ತಿರೋ ಇಲ್ವೋ, ಮುಂದೆ ಆತ ಮತ್ತೆ ಪಾಪಗಳನ್ನು ಮಾಡ್ತಾ ಹೋದ. ಈಗ ಯಾರು ಆತನ ಜೀವ ಉಳಿಸಿದ್ರಲ್ಲ, ಆತ ಜೀವ ಉಳಿಸಿದ್ರಲ್ಲ, ಅವನ ಪಾಲಿಗೆ ಆತ ಮಾಡಿದ ಪಾಪಗಳೆಲ್ಲವೂ ಬಂದು ಸೇರ್ತಾ ಹೋದವು. ಇದೊಂದು ಒಂದು ಕಥೆ ಅಥವಾ ಪ್ರಸಂಗ ಅಥವಾ ದೃಷ್ಟಾಂತ ಅಥವಾ ಏನೇ ಹೇಳ್ಬೋದು ಕರೆ, ನೀವು ಒಪ್ಲಿಕ್ಕಿಲ್ಲ, ಬಟ್ ಅದು ಹಂಗದು. ಆತನಿಗೆ ಯಮಧರ್ಮ ಹೇಳ್ತಾನ, ನೀವು ಉಪಕಾರ ಮಾಡಲಿಲ್ಲ, ಅಪಕಾರ ಮಾಡಿದ ಜಗತ್ತಿಗೆ ಅಂತ ತಿಳ್ಕೊಂಡು ಅವನನ್ನು ಉಳಿಸೋದ್ರ ಮೂಲಕ ಏನು ಹೇಳ್ತೀರಿ ಹೇಳಿ? ಇದನ್ನು ಹೆಂಗೆ ತಿಳ್ಕೊತೀರಿ? ಇವನ ಪಾಲಿಗೆ ಆತನ ಪಾಪ ಜಮಾ ಆಗುತ್ತಪ್ಪ ಅಂದ್ರೆ ಏನು ಮಾಡಬೇಕು? ಹಾಗಾದರೆ ಯಾರಿಗೂ ಸಹಾಯ ಮಾಡಬಾರ್ದಾ? ಏನು ಅನ್ಸುತ್ತೆ ನಿಮಗಿದು? ಕಷ್ಟ ಕಾಲದೊಳಗೆ ಸಹಾಯ ಮಾಡ್ಲಿಕ್ಕೆ ನಾವು ಹೋಗ್ತೀವಿ ಕರೆ, ಆದ್ರೆ ಧರ್ಮ ಏನು ಹೇಳ್ತದಪ್ಪ ಅಂದ್ರೆ, ಅವ ಎಂಥವಿದ್ದ ಏನಿದ್ದ, ಪರಮಾತ್ಮ ಅವನಿಗೆ ಶಿಕ್ಷೆ ಕೊಟ್ಟಿದ್ದ, ಅದನ್ನು ನೀನು ತಪ್ಸಾಕ ಪ್ರಯತ್ನ ಮಾಡಿದಿ, ಅದು ತಪ್ಸಿದಿ. ನೀವ್ಯಾರು? ಪರಮಾತ್ಮನ ಕಾರ್ಯದೊಳಗೆ ನೀವ್ಯಾರು ಅಡ್ಡಿ ಬರೋರು? ಅವರವರ ಪಾಲಿನ ಕರ್ಮಗಳಿಗೆ ಅವರು ಭೋಗಿಸ್ತಾ ಇರ್ತಾರೆ, ನೀವು ಅಡ್ಡ ಬಂದು ದೊಡ್ಡ ಶಾಣ್ಯರಾಗಬೇಡ್ರಿ ಅಂತಾರೆ ಪರಮಾತ್ಮ.
ಹಾಗಾದರೆ ಹಾಗೆ ಬಿಡುದಾ? ಇಂಥ ಪ್ರಸಂಗಗಳಲ್ಲಿ ಪಾಪ ಪುಣ್ಯಗಳ ಧರ್ಮ ಸೂಕ್ಷ್ಮಗಳ ಅನುಕರಣೆ ಹ್ಯಾಂಗೆ ಮಾಡ್ತೀರಿ? ನನಗೆ ಇವತ್ತಿಗೂ ಇದು ಅರ್ಥ ಆಗ್ತಾ ಇಲ್ಲ. ನನ್ನ ಗುರುಗಳು ಹೇಳಿದ್ದಾರೆ ಇಂಥ ಧರ್ಮ ಸೂಕ್ಷ್ಮಗಳ ಬಗೆಗೆ. ಆದಾಗ್ಯೂ ನಾ ವಿಫಲ ಆಗ್ತಾ ಇದ್ದೀನಿ. ಯಾತಕ್ಕಪ್ಪ ಅಂದ್ರೆ ಎಷ್ಟು ಜನ ನನ್ನ ಗಂಡ ಹಂಗೆ ಮಾಡ್ತಾನೆ, ನನ್ನ ಗಂಡ ಹಿಂಗೆ ಮಾಡ್ತಾನೆ, ಅವ ಮತ್ತೊಬ್ಬಕ್ಕಿ ಕೂಡದಾನ, ಮೊದಲು ನನ್ನ ಪ್ರೀತಿ ಮಾಡ್ತಿದ್ದಾನ, ಅವ್ರಿಗೆ ಎರಡನೇ ಸಂಬಂಧ, ಈ ಮೊದಲು ಒಂದು 4 ತಿಂಗಳು ಅಷ್ಟ ಇದು ಮಾಡಿದ, ಮತ್ತೆ ಕಾಟ ಕೊಡ್ತಾನೆ, ನಮ್ಮ ಮಾವ ಕಾಟ ಕೊಡ್ತಾನೆ, ನಮ್ಮ ಮೈದನ ಕಾಟ ಕೊಡ್ತಾನೆ, ನನ್ನ ಊರಿಗಿತ್ತು ಕಾಟ ಕೊಡ್ತಾನೆ, ಏನು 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 ಎಲ್ಲ ಹೇಳ್ಕೊಂತ ಹೋಗ್ತಾರೆ. ಈ ಉಳಿಸ್ರಿ, ನಾನು ಕಾಪಾಡ್ರಿ, ರಕ್ಷಿಸ್ರಿ, ಸಹಾಯ ಮಾಡಿರಿ, ಏನಾರ ಮಾಡಿರಿ ಬರ್ತಾರೆ. ನಾ ಏನು ಮಾಡ್ಬೇಕು ಹೇಳಿ? ಈ ಧರ್ಮ ಸೂಕ್ಷ್ಮತೆ ನನಗೆ ಅರ್ಥ ಆಗ್ಯದ ಕರೆ. ಆದಾಗ್ಯೂ ಸಹಿತ ಇದುವರೆಗೆ ನಾನು ವ್ಯರ್ಥ ಪ್ರಯತ್ನ ಮಾಡ್ತಾ ಬರ್ತಾ ಇದ್ದೀನಿ. ನಾನು ವಿಫಲ ಪ್ರಯತ್ನ, ಎಷ್ಟೊಂದು ಮಂತ್ರಗಳನ್ನು ಕೊಡ್ತಾ ಇದ್ದೀನಿ, ಎಷ್ಟೊಂದು ಸಾಧನೆಗಳನ್ನು ಹೇಳ್ತಿದ್ದೀನಿ, ಭಾಳ ಜನರಿಗೆ ಒಳ್ಳೇದಾಗ್ಯದ ಕರೆ. ಆದರೆ ನನಗೊಂದು ಅಳುಕು, ಅವರವರ ಪಾಪ ಕರ್ಮದೊಳಗೆ ಪಾಪ ಅವರವರ ಕೃತ್ಯಗಳಿಗೆ ತಕ್ಕಂತೆ ಅವರಿಗೆ ದೇವರ ಶಿಕ್ಷೆಯನ್ನು ಕೊಡುವಾಗ ನಾನು ನಡಬರಕ್ಕೆ ಹೋಗಿ ದೇವರ ಕಾರ್ಯಗಳಿಗೆ ವಿಘ್ನ ಮಾಡ್ತಾ ಇದ್ದೀನ ಅಂತ. ಈ ವಿಷಯದೊಳಗೆ ನನಗೆ ಮಂಕು ಕವಿದಿದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಮತ್ತೊಬ್ಬರ ನೋವನ್ನು ಕಂಡಾಗ ಸ್ಪಂದಿಸ್ತೀನಿ, ಮರಕ ಪಡ್ತೀನಿ, ಅನುಕಂಪ ಪಡ್ತೀನಿ, ಕರುಣಾ ಬರ್ತದೆ, ದಯೆ ಮೂಡ್ತದೆ. ಆದರೆ ಏನರ ಮಾಡೋಕ್ಕೆ ಹೋಗಿ ಸಾಧನ ಹೇಳ್ತೀನಿ, ಇದನ್ನು ಮಾಡ್ತೀನಿ, ನಾ ಏನು ದೊಡ್ಡ ಇದನ್ನು ಆಗೋದಿಲ್ಲ, ನಾ ಏನು ಅವ್ರಿಗೆ ಹೆಲ್ಪ್ ಮಾಡಬೇಕಂದ್ರೆ ಏನು, ಅನೇಕ ಮಂತ್ರ ತಂತ್ರಗಳನ್ನ ಕಲ್ತಿದ್ದೀನಿ, ಅನೇಕ ಸಾಧನಾ ಮಾರ್ಗಗಳನ್ನ ಕಲ್ತಿದ್ದೀನಿ, ಅವನ್ನೆಲ್ಲ ಹೇಳ್ತೀನಿ. ಆದಾಗ್ಯೂ ಸಹಿತ ನನ್ನೊಳಗೊಂದು ಅಳುಕು. ದೇವರು ಅವರಿಗೆ ಶಿಕ್ಷೆ ಕೊಟ್ಟು ಅವರಿಗೆ ಶಿಕ್ಷಿಸುವ ಒಂದು ಕಾಲದೊಳಗೆ ದೇವರ ಇದಕ್ಕೆ ನಾನು ಅಡ್ಡಿಯಾಗ್ತಾ ಇದ್ದೀನಿ ಅಂತ ಅದೇ ಭಾವ. ಇದು ಆದ ಕಾರಣ ಏನು ಮಾಡ್ತೀರಿ ಹೇಳಿ? ನೀವು ಕೂಡ ಎಷ್ಟೋ ಮಂದಿಗೆ ಸಹಾಯ ಮಾಡಲಿಕ್ಕೆ ಹೋಗ್ತಿರ್ಕೆ. ನಾನು ನನ್ನ ಈ ಮಾತನ್ನು ಕೇಳಿದಾಗ ನೀವು ಅಲ್ಲಗಳಿಬೋದು, ಆದ್ರೆ ಅದು ಹಂಗದ. ಇದರ ಅರ್ಥ ಮತ್ತೊಮ್ಮೆ ನನಗನ್ನಿಸುತ್ತೆ ದೇವರೇ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಕಳಿಸಿದ ನನ್ನನ್ನು ಅಂತ ಒಮ್ಮೆ ಅನಿಸುತ್ತೆ. ಏನು ಹೇಳ್ತೀರಿ? ನನಗೆ ಕನ್ಫ್ಯೂಷನ್. ಇಷ್ಟೆಲ್ಲ ಕಲ್ತೀನಿ, ಇಷ್ಟೆಲ್ಲ ಜ್ಞಾನತನ ವಿದ್ಯಾ ಅದ ಅಂತ ಅಂದುಕೊಂಡ್ರು ಸಹಿತ ನನಗೇ ಸ್ವಲ್ಪ ಒಮ್ಮೊಮ್ಮೆ ಕನ್ಫ್ಯೂಷನ್ ಶುರು ಆಗುತ್ತೆ. ಏನು ಅವರ ದೇವರ ಕಾರ್ಯದೊಳಗೆ ನಾನು ಅಡ್ಡಿ ಮಾಡ್ತಾ ಇದ್ದೀನಿ ಅಂತ ಒಂದು ಇದಾದಪ್ಪ ಅಂದರೆ ಅವರಿಗೆ ಅವರ ಪುಣ್ಯದ ಫಲವಾಗಿ ನನಗೇನು ಕಲಿಸಿದ್ ನಾನು ಅಂತ ತಿಳ್ಕೊಬೋದಲ್ಲ.
ದೇವರೇ, ನನಗೆ ಇದರೊಳಗೆ ಈ ಈ ಈ ವಿಷಯದೊಳಗೆ ನಾನು ಮೂಢ ಇದ್ದೀನಿ, ನಾನು ಅಜ್ಞಾನಿ ಇದ್ದೀನಿ. ನಾನು ದೇವರ ಈ ಸೃಷ್ಟಿ ಕಾರ್ಯದೊಳಗೆ ನನಗಿನ್ನೂ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ ಅನಿಸುತ್ತೆ. ಆದಾಗ್ಯೂ ಸಹಿತ ದೇವರು ನನಗೊಂದು ಕೆಲಸ ಹಚ್ಚಾನ ಅನಿಸುತ್ತೆ. ಇದು ದೇವರು ಹಚ್ಚಿದ ಕೆಲಸವೋ ನನ್ನ ಮೂಢತನವೋ ಗೊತ್ತಿಲ್ಲ. ಅದ್ರೊಳಗೆ ನಾನೆಷ್ಟು ಅವರ ಪಾಪಕರ್ಮದೊಳಗೆ ನಾನೆಷ್ಟು ಪಾಲುಗಾರನೋ ಗೊತ್ತಿಲ್ಲ. ಆದ್ರೆ ನನಗಂತೂ ಸುಖ ಕೊಟ್ಟಾನ ಅಂತ ಅನಿಸುತ್ತೆ ಕರೆ ದೇವರು. ಆದರೆ ಇದರ ಜೊತೆಗೆ ಹಿಂಗೆ ಮಾಡೋಕ್ಕೆ ಹಚ್ಚಿ ನನಗೆ ಅದನ್ನು ನನಗೆ ತಾನು ಕೊಟ್ಟಂಥ ಸುಖವನ್ನು ನಾನು ಎಂಜಾಯ್ ಮಾಡ್ಲಾರ್ದಂಗೆ ಮಾಡಕತ್ತೇನೋ ಅನಿಸುತ್ತೆ ಆ್ಯಕ್ಚುಲಿ. ಎಷ್ಟು ಗೌರವ, ಎಷ್ಟು ಮರ್ಯಾದೆ, ಎಷ್ಟು ಶಿಷ್ಯರು, ಅವರ ಭಕ್ತಿ ನನಗೆ ಮುದ ಕೊಡ್ತದೆ, ಆನಂದ ಕೊಡ್ತದೆ. ಆದ್ರೆ ಒಂದು ಬೇರೊಂದು ಬಗೆಯೊಳಗೆ ನನಗೆ ಅವರ ನೋವುಗಳಿಗೆ ಸ್ಪಂದಿಸ್ತಿಲ್ಲ, ಅದೇ ನನಗೆ ದೊಡ್ಡ ಶಿಕ್ಷೆಯಾಗಿ ಪರಿಣಮಿಸುತ್ತೆ. ರಾತ್ರಿ ಎದ್ದು ಕುಂತ್ರೆ ಸಾಕು, ಫೋನ್ ಮಾಡಿ ನನಗೆ ಕೇಳ್ತಾರೆ, ಗುರೂಜಿ ನನ್ನ ಗಂಡ ಕಾಡ್ತಾನಂತ ಹೇಳಿದ್ನಲ್ಲ, ಏನು ಮಾಡ್ತೀರಿ ನೀವು, ಅದಕ್ಕೆ ಏನು ನೀವು ಮಾಡಲೇಬೇಕು. ನನ್ನ ಮಗ ಫಾರಿನ್ ಕಂಟ್ರಿಗೆ ಅದನ್ನು, ಅವಾಗ ತ್ರಾಸು ಬಂದದ, ಅವ್ನು ಹೊಳ್ಳಿ ಬರುವಂಗೆ ಮಾಡಿರಿ ಅಥವಾ ಅವನ ತ್ರಾಸು ಪರಿಹಾರ ಮಾಡಿರಿ. ಇದಕ್ಕೆ ಹೆಂಗೆ ಸ್ಪಂದಿಸಬೇಕು? ಅದಕ್ಕೆ ದಯಾ, ಅನುಕಂಪ, ಕರುಣೆ ಅನ್ನೋದೇ ಒಬ್ರಿಗೆ ಶಾಪ ಆಗಿಬಿಡ್ತದೆ ಅನಿಸುತ್ತೆ ಆ್ಯಕ್ಚುಲಿ. ನನಗೆಲ್ಲ ದೇವ್ರ ಮುಂದೆ ಇಟ್ಟಾನ ಎಲ್ಲ ಚಂದ, ನನಗೆ ಖೀರು, ಪಾಯಸ, ಸಿಹಿ ಭಕ್ಷ್ಯ ಭೋಜ್ಯಗಳು ಇಟ್ಟಾನ ಕರೆ, ಆದ್ರೆ ಸುಖವಾಗಿ ಅದನ್ನು ತಿನ್ನಲಿಕ್ಕೆ ನನಗೆ ಬಿಡ್ತಾ ಇಲ್ಲ. ಅದಕ್ಕೊಮ್ಮೆ ಹೃದಯವನ್ನು ಕಲ್ಲು ಮಾಡ್ಕೋಬೇಕನ್ಸುತ್ತೆ, ಯಾರಿಗೂ ಸ್ಪಂದಿಸಬಾರ್ದು ಅನ್ಸುತ್ತೆ, ಈ ಜಗತ್ತಿಗೆ ಏನೂ ಕೊಡಬಾರ್ದು ಅನ್ಸುತ್ತೆ. ಏನು ನಾನೇ ಯಾರು ಕೊಡೋಕೆ, ಆದರೆ ನಾ ಯಾಕೆ ಹಿಂಗೆ ಕೊಡಕತ್ತೀನಿ, ಯಾಕೆ ಇದು ಮಾಡ್ತೀನಿ, ಇಷ್ಟು ಲಕ್ಷ ಲಕ್ಷಗಳ ಶಿಷ್ಯರಿಗೆ ಯಾಕೆ ನಾ ಸ್ಪಂದಿಸ್ಲಿಕ್ಕೆ ಹೋಗ್ತೀನಿ? ಏನು ಹಂಗೆ ದೇವ್ರ ಹಚ್ಚಾನೋ, ಏನು ನಾ ತಪ್ಪು ಮಾಡಕ್ಕೆ ಹೋಗ್ತೀನೋ, ಇನ್ನೂ ತನಕ ನನಗೆ ಕನ್ಫ್ಯೂಷನ್ನು, ದ್ವಂದ್ವ, ತಾಕಲಾಟ, ಪೀಕಲಾಟ. ನಿಮ್ಮಲ್ಲಿ ಯಾರಾದರೂ ತಿಳುವಳಿಕೆ ಇತ್ತಪ್ಪ ಅಂದ್ರೆ ನನಗೆ ಉಪದೇಶ ಮಾಡಿರಿ. ನೀವು ಕಮೆಂಟ್ ಬಾಕ್ಸ್ನ ಹಾಕಿ ಏನು ಕೇಳ್ತಿರಲ್ಲ, ಅದು ಕೂಡ ನನಗೆ ಹೊರೆಯೇ ಆಗ್ತದೆ. ಅದಕ್ಕೆ ಯಾರು ಕಮೆಂಟ್ ಬಾಕ್ಸ್ನ ಹಾಕಬೇಡ. ಸುಮ್ಮನೆ ನನಗೆ ಒಂದು ನಿಮ್ಮ ಮುಂದೆ ಕಾರ್ಕೋಬೇಕು ಅನ್ನೋ ಹುಚ್ಚು, ಅದನ್ನು ಏನೇ ಏನಾದ್ರು ವಿಡಿಯೋ ಕ್ಲಿಪ್ ಮೂಲಕ ಹಾಕ್ತೀನಿ. ಈ ಮೊದಲ ಕಮೆಂಟ್ ಬಾಕ್ಸ್ನ ಹಾಕುವುದಿಲ್ಲ ಅಂತಿದ್ದೆ, ಆದ್ರೆ ಇತ್ತೀಚೆಗೆ ಕಮೆಂಟ್ ಬಾಕ್ಸ್ನಾಗ ಹಾಕೋದು ನೋಡಿ ನನಗೆ ಮತ್ತೆ ಒತ್ತಡ ಶುರು ಆಗ್ತದೆ. ಒಂದು ಸ್ತೋತ್ರ ಹೇಳಿದ್ರಪ್ಪ ಇನ್ನೊಂದು ಸ್ತೋತ್ರ ಬಗ್ಗೆ ಹೇಳಂತೀರಿ, ಇನ್ನೊಂದು ಮಂತ್ರ ಬಗ್ಗೆ ಹೇಳಂತೀರಿ, ನಿಮ್ಮ ಕಷ್ಟ ಹೇಳ್ತೀರಿ, ಇದಕ್ಕೇನು ಮಾಡಬೇಕು ಅಂತ ಕೇಳ್ತೀರಿ. ಅವೆಲ್ಲ ಮತ್ತೆ ನನಗೆ ಭೂತಾಗಿ ಕಾಡ್ತಾವೆ. ಅದಕ್ಕೆ ನನ್ನಿಂದ ಭಾಳ ಯಾರೂ ನಿರೀಕ್ಷೆ ಮಾಡಬೇಡಿ.
ನನ್ನ ಶಕ್ತಿ, ನನ್ನ ವಿದ್ಯೆ ಸೀಮಿತ ಅನ್ಸಾಕತ್ತೈತೆ ನನಗೀಗ. ಎಲ್ಲರ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥ ಶಕ್ತಿ ನನಗೆ ಕೊಟ್ಟಿಲ್ಲ ಅನ್ನೋ ಸತ್ಯ ನನಗೆ ಅರ್ಥ ಆಗತೈತಿ. ಮತ್ತು ನಾವ್ಯಾರು? ನನಗೊಂದು ಹಮ್ಮಿತ್ತು, ನನ್ನ ಕಡೆ ಬರ್ತಕ್ಕಂಥ ಮದುವೆ ಆಗಿಲ್ಲ ಅಂತ ಬರ್ತಕ್ಕಂಥ ಎಲ್ಲರಿಗೂ ಮದುವೆ ಆಯಿತು. ಗಂಡ ಮಾತು ಕೇಳ್ತಾ ಇಲ್ಲ, ನನ್ನ ಗಂಡ ಕಾಡ್ತಾನ ಅಂತಿದ್ದೆ, ಸಾಧನ ಹೇಳ್ತಿದ್ದೆ, ಅವ್ರಿಗೆ ಸುಲಭ ಆಯಿತು, ಖುಷಿ ಅನ್ನಿಸ್ತಿತ್ತು. ಆದರೆ ಎಷ್ಟು ಮಂದಿಗೆ ನಾ ಖುಷಿ ಕೊಡಬೇಕು, ಎಷ್ಟು ಮಂದಿದೆಲ್ಲ ಸಮರ್ಥವಾಗಿ 100ಕ್ಕೆ 100 ರಿಸಲ್ಟ್ ಕೊಡಬೇಕು. ಅವ್ರಿಗೇನೋ ಆಯ್ತಪ್ಪ, ಎಲ್ಲರಿಗೂ ಆಗಬೇಕಲ್ಲ, ಒಂದು ಅದಕ್ಕೊಂದು ಸೀಮಿತತೆ ಅದ. ನನ್ನ ಶಕ್ತಿಗೆ, ನನ್ನ ವಿದ್ಯೆಗೆ, ನನ್ನ ತಂತ್ರಗಳಿಗೆ ಒಂದು ಲಿಮಿಟೇಷನ್ ಅದ ಅಂತ ಅನ್ಸಾಕತ್ತೈತಿ ನನಗೀಗ. ನಾನು ಸೋಲಾಕತ್ತೀನಿ ಅನಿಸುತ್ತೆ. ಬಿಚ್ಚು ಮನಸ್ಸಿಂದ ಹೇಳಬೇಕಾದ್ರೆ ನಾನು ಭಾಳ ಇದು ಇತ್ತು, ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಬಲ್ಲೆ ಅನ್ನೋ ಸ್ವಲ್ಪ ಸ್ವಲ್ಪ ಭಾವ ಇತ್ತು. ಆದ್ರೆ ನಿಮ್ಮ ಕಷ್ಟಗಳಿಗೆ ನಾನು ಸ್ಪಂದಿಸಲಿಕ್ಕೆ ಆಗ್ತಾ ಇಲ್ಲ ಅನಿಸುತ್ತೆ ಆ್ಯಕ್ಚುಲಿ. ಅದಕ್ಕೆ ದಯವಿಟ್ಟು ಕ್ಷಮಿಸಿ. ನಾನು ಪರಿಪೂರ್ಣನಲ್ಲ, ನಾನು ಸರ್ವಶಕ್ತನಲ್ಲ. ನನಗೆ ನನ್ನದೇ ಆದಂಥ ಒಂದು ಲಿಮಿಟೇಷನ್ ಅದು. ಪ್ಲೀಸ್ ನನ್ನಿಂದ ಭಾಳ ಬಯಸಬೇಡಿ. ಆದರೆ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಆದರೆ ಆ ಹೆಲ್ಪ್ ಮಾಡಿದಾಗ ಅದು ಆಗದೇ ಹೋದರೆ ದಯವಿಟ್ಟು ನನ್ನನ್ನು ದೂರಬೇಡಿ. ಯಾಕಂದ್ರೆ ನಿಮ್ಮ ಕರ್ಮಾದಿಗಳು ಕಳೀಲಿಕ್ಕೆ ನಾ ಬಂದವನಲ್ಲ. ದಯವಿಟ್ಟು ಭಾಳ ಭಾಳ ನೀವು ನನ್ನಿಂದ ಭಾಳ ನಿರೀಕ್ಷೆ ಮಾಡ್ತೀರಿ, ಅದಕ್ಕೆ ನಿಮಗೆ ದುಃಖ ಆಗ್ತದೆ. ಮತ್ತು ನಾನು ನಿಮಗೆ ಅದನ್ನು ಕೊಡಬೇಕು, ಇದನ್ನು ಕೊಡಬೇಕು, ನಿಮ್ಮ ಸುಖದಿಂದ ಇಡಬೇಕು, ಸಂತೋಷದಿಂದ ಇಡಬೇಕು, ನಿಮ್ಮ ಕಷ್ಟಗಳನ್ನ ಪರಿಹರಿಸಬೇಕು ಅಂತ ಹೊಂಟಿರಲ್ಲ, ಅದು ಆಗದೆ ಹೋದಾಗ ನನಗೆ ದುಃಖ ಬರ್ತದೆ. ನನ್ನಿಂದ ಏನೂ ಸಿಗದೆ ಹೋದಾಗ ನಿಮಗೆ ದುಃಖ, ನಿಮಗೇನೂ ಆಗದಾಗ ನನಗೆ ದುಃಖ. ಯಾತಕ್ಕೆ ಬೇಕಿದೆಯಲ್ಲ ಅನಿಸುತ್ತೆ. ಆತ್ಮೀಯರೇ, ನಾವೆಲ್ಲರೂ ಈ ಸೃಷ್ಟಿಯ ಮುಂದೆ ತೃಣ ಮಾತ್ರರು. ಇದು ಮನಸ್ಸಿನ ಭಾವಗಳಿವೆಲ್ಲ. ಇದು ಕರುಣ, ದಯಾ, ಅನುಕಂಪ, ಇವೆಲ್ಲ ಮತ್ತೊಬ್ಬರಿಗೆ ಸಹಾಯ ಮಾಡಿಕೊಂಡು ಭಾವನಾ, ಇವೆಲ್ಲ ಒಬ್ಬ ಒಬ್ಬ ಆಸ್ತಿಕ ಮನಸ್ಸಿಗೆ ಒಬ್ಬನ ಆಸ್ತಿಕ ಮನಸ್ಸಿನ ಒಂದು ಭಾವಗಳಿವು. ಆದರೆ ನನಗೆ ಪದೇ ಪದೇ ಹೇಳ್ತಿರ್ತೀನಿ ನಾನೇ, ಈ ಜಗತ್ತಿನಲ್ಲಿ ಇಬ್ಬರೇ ಸುಖಿಗಳು ಅಂತ ತಿಳ್ಕೊಂಡು. ಯಾರಂದರೆ ಒಬ್ಬರು ಸತ್ತವ, ಒಬ್ಬ ಹುಚ್ಚ. ಈ ಜಗತ್ತಿಗೆ ನಿರ್ಭಾವಕನಾಗಿರಬೇಕು, ಈ ಜಗತ್ತಿನ ಮುಂದೆ ಹುಚ್ಚನಾಗಿರಬೇಕು ಅನಿಸುತ್ತೆ. ಹುಚ್ಚನಾಗಿರಬೇಕು, ಏನು ತಲೆ ಕೆಡಿಸೋಬಾರ್ದು.
ಏನು ಸ್ಪಂದಿಸಬಾರ್ದು, ಯಾರಿಗೂ ಸ್ಪಂದಿಸಬಾರ್ದು, ಕಲ್ಲು ಮಾಡ್ಕೋಬೇಕು ಹೃದಯ ಅನಿಸ್ಬಿಡ್ತದೆ ಒಮ್ಮೆ. ಆದರೆ ಒಮ್ಮೆ ಅದು ತಪ್ಪೇ ಅನಿಸುತ್ತೆ ಆ್ಯಕ್ಚುಲಿ. ಈ ದ್ವಂದ್ವಗಳ ನಡುವೆ ನಾನು ಸಿಕ್ಕೊಂಡು ಒದ್ದಾಡ್ತಾ ಇದ್ದೇನೆ. ನಿಮಗೆ ಯಾವ ರೀತಿ ಸಹಾಯ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಆದ್ರೆ ಅಷ್ಟು ದೊಡ್ಡ ವಿಚಾರ ಮಾಡಬೇಡ ಮಗನೇ, ಇಷ್ಟು ಇವರಿಗೆಲ್ಲ ಸಹಾಯ ಮಾಡೋಕೆ ನಾ ಇದ್ದೀನಿ, ನೀ ಯಾರು ಅಂತ ಪರಮಾತ್ಮ ಕೇಳ್ತಾನ. ಆವಾಗ ಮತ್ತೆ ಸುಮ್ಮ ಕೊಡ್ತೀನಿ. ಆದರೆ ಸುಮ್ಮ ಕೆಲವು ದಿವಸ ಕೆಲವು ನಿಮಿಷ ಸುಮ್ಮ ಕೊಡ್ತೀನಿ, ಮತ್ತೆ ಕೇಳಬೇಕಲ್ಲ, ಅದೇ ದೌರ್ಬಲ್ಯ. ಯಾರಾದರೂ ಮತ್ತೆ ಬಂದ ಒದರ್ಕೊಂಡಾಗ ಮತ್ತೆ ಏನಾರ ಮಾಡೋಕ್ಕೆ ಹೋಗ್ತೀನಿ. ಅವ್ರ ಸಂಬಂಧ ಏನು ಮಾಡಬೇಕು ಅಂತ ತಲೆ ಕೆಡಿಸ್ಕೊತೀನಿ. ಹಿಂಗೆ ನಡೆದಿದ್ದೆ ಬದುಕು ರೀ. ಆಯಿತು, ನನ್ನ ಒಳಗಿನ ಭಾವನೆಗಳನ್ನು ನಿಮ್ಮ ಮುಂದೆ ಒದರ್ಕೊಂಡೆ. ಇದನ್ನು ನೀವು ಹೇಗೆ ಸ್ವೀಕಾರ ಮಾಡ್ತೀರಿ ಅನ್ನೋ ಗೊತ್ತಿಲ್ಲ. ಮುಕ್ತ ಮನಸ್ಸಿನಿಂದ ಒಳಗಿನ ಭಾವಗಳನ್ನು ನಿಮ್ಮ ಮುಂದಿಟ್ಟಿದ್ದೇನೆ ಅಷ್ಟೆ. ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ನನ್ನನ್ನು ಎಕ್ಸ್ಪೋಸ್ ಮಾಡಬೇಕು ಅನ್ನೋದು ಇದು ಇಲ್ಲವೇ ಇಲ್ಲ. ಆ ಕಾಲ ಹೋಗ್ಬಿಟ್ಟದ. ಒಂದು ಕಾಲಕ್ಕೆ ರಾಜನಂತೆ ಮೆರೆದವ ನಾನು. ಅದು ಅತ್ಯಂತ ದೊಡ್ಡ ಗುರುಗಳಿಗೆ, ನಾನಾ ನಾನಾ ಜಗದ್ಗುರು ಎಷ್ಟು ಕಿಮ್ಮತ್ತು ಇದನ್ನು ಕೊಡ್ತಿದ್ರು, ಅಷ್ಟೆಲ್ಲ ಮೆರೆದಿ ನಾನು. ಅಡ್ಡ ಪಲ್ಲಕ್ಕಿ ಒಂದು ಬಿಟ್ಟು, ಅಡ್ಡ ಪಲ್ಲಕ್ಕಿ ಒಂದು ಬಿಟ್ಟು ಎಷ್ಟು ಪಾದ ಪೂಜೆಗಳು, ಎಷ್ಟು ಗೌರವ, ಎಷ್ಟು ಎಷ್ಟು ಏನು ಕೀರ್ತಿ, ಏನು ಯಶಸ್ಸು, ಏನು ಪ್ರತಿಷ್ಠೆ, ಲಕ್ಷಗಟ್ಟಲೆ ಶಿಷ್ಯರು. ಅದೊಂದು ಸ್ವಲ್ಪ ನನಗೂ ಮಾಯಾ ಮಾಯಾ ಬಂದಿತ್ತು, ಕವಿದಿತ್ತು. ಈಗ ಎಲ್ಲ ಶಿಷ್ಯರನ್ನು ನಾನೇ ದೂರಿಟ್ಟಿದ್ದೀನಿ. ನಾನು ದೂರಿಡ್ತಾ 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 ಬಂದಾಗೆಲ್ಲ ಅವರು ಸಹಜವಾಗಿ, ಯಾಕಂದರೆ ನಾನು ಅವರ ಗ್ಯಾಪ್ ಮಾಡ್ಕೊತ ಬಂದೆ ಅವರ ಸಾಂಗತ್ಯವನ್ನು. ಹೀಗಾಗಿ ಸಹಜ ಅಲ್ಲ, ಮನೆ ಬಿಟ್ಟು ಹೋದ ಮಕ್ಕಳೇ ಅಥವಾ ಈ ಬಂಧನದಿಂದ ಗ್ಯಾಪ್ ಹಾಕ್ತಾರಂತ. ಇನ್ನು ನಾವು ನೀವು ಯಾರ್ರೀ? ಗುರು ಶಿಷ್ಯ ಸಂಬಂಧ ಹೇಳ್ಕೊಳ್ಳಿಕ್ಕೆ ಅಷ್ಟೇ, ಅಷ್ಟೇ. ಇನ್ನು ಭಾಳ ಹೆಚ್ಚು ಹೇಳಲಾರೆ. ಮತ್ತೆ ಮುಂದಿನ ಇದ್ರೊಳಗೆ ಒದರ್ಕೊಂತೀನಂತೆ. ಶರಣು.